ಸ್ಟಾರ್ಟ್ ಆಗುತ್ತೆ ಓಪನಿಂಗ್ ಅಂತ ಇರುತ್ತೆ ಬಟ್ ಇಂಟ್ರೆ ಬಾಕು ಏನಾಗ್ಬೋದು ಇದು ಕತೆ ಎಲ್ಲಿ ಕಿತ್ಕೊಂಡು ಹೋಗೋದು ಫ್ರೆಸ್ಟ್ ಅದು ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟ್ ಕಿರಣ್ ಅವರು ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ಒಂದು ತುಂಬ ಇಷ್ಟ ಆಗಿದ್ದು ಒಂದು ಟ್ವಿಸ್ಟ್ ಒಂದು ಸಿನಿಮಾ ಹಿಂಗೆ ಕಿತ್ಕೊಂಡಿದ್ದು ನೋಡೋಕೆ ಸಡನ್ನಾಗಿ ಹಿಂಗೆದ್ದು ನೋಡ್ತೀವಿ ಅದಕ್ಕೆ ಏನಪ್ಪ ಅಪ್ ಹಿಂಕ್ ಆಗ್ತಿದ್ಯಾ ಅಂತ ಸೊ ಐ ಥಿಂಕ್ ಅದು ಸೆಕೆಂಡ್ ಹಾಫಲ್ಲಿ ಸೂತ್ರಧಾರಿ ಸಿನ್ಮಾಲಿ ಇದೆ ಆ್ಯಂಡ್ ಪ್ರತಿಯೊಬ್ಬರು ಪಫಾರ್ಮೆನ್ಸು ಅಪುರವರು ಆಗಿರ್ಬೋದು ಆಮೇಲೆ ಬಾರಿಗೆ ಚಂದನ್ ಶೆಟ್ಟಿ ನಾಯಕ ಈ ಸಿನಿಮಾ ನಡೆಸಿದ್ದಾರೆ ಸೊ ವಿಶಿಂಗ್ ಆಲ್ ದ ವೆರಿ ಬೆಸ್ಟ್ ಅವ್ರು ಒಂದು ಪೋಸ್ಟ್ ಹಾಕಿದ್ರು ಎಷ್ಟೋ ವರ್ಷಗಳ ನಂತರ ಅವರು ಬಾಂಗ್ ನಿಲ್ದಾರದಲ್ಲಿ ಅವ್ರದ್ದೊಂದು ಕಟೌಟ್ ಅಂತ ಸೊ ಖುಷಿ ಆಗ್ತದೆ ಅವರು ನಾಯಕ ನಟನಾಗಿ ಈ ಸಿನಿಮಾ ಅಲ್ಲಿ ಅಭಿನಯಿಸಿದ್ದಾರೆ ಆ್ಯಂಡ್ ಫಸ್ಟ್ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ ಯಾಕಂದರೆ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಆ್ಯಂಡ್ ಅವ್ರು ಪೊಲೀಸ್ ಪಾತ್ರದಲ್ಲಿ ಮಾಡೋದಂತೂ ಮೊದಲನೇ ಸಿನಿಮಾಗೆ ಐ ಥಿಂಕ್ ಇಟ್ಸ್ ವೆರಿ ಟಫ್ ಜಾಬ್ ಬಟ್ ಈಸ್ ಕ್ಯಾರಿಯಡ್ ಇಟ್ ವೆರಿ ವೆಲ್ ಸೊ ವಿಶಿಂಗ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಒಳ್ಳೇದಾಗಲಿ ಆ್ಯಂಡ್ ಅಪೂರ್ವ ಅವರು ಒಂದು ಸಿನಿಮಾ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದೀನಿ ಬಡಿ ಈ ಒಂದು ಗ್ಲ್ಯಾಮರ್ ಆಗಿರ್ಬೋದು ಇಲ್ಲ ಒಂದು ಪರ್ಫಾಮೆನ್ಸ್ ಓರಿಯೆಂಟೆಡ್ ಆಗಿರ್ಬೋದು ಸೆಂಟಿಮೆಂಟ್ ಆಗಿರ್ಬೋದು ಮೂರು ಶೇಡ್ ಇರೋಂಥ ಒಂದು ಪಾತ್ರದಲ್ಲಿ ಹೇಳಿದ್ದಾರೆ ಆ್ಯಂಡ್ ನವರಸನ್ ಸರ್ ಪ್ರೊಡ್ಯೂಸರು ಅನ್ ಅನ್ಎಕ್ಸ್ಪೆಕ್ಟೆಡ್ ಯಾಕಂದರೆ ಬರೀ ಇದಕ್ಕೆ ಹಣ ಹಾಕಿದ್ದಾರೆ ಅಂತ ಅಂದ್ಕೊಂಡೆ ಬಟ್ ಇದರಲ್ಲಿ ನಟನೆ ಮಾಡಿದ್ದಾರೆ ಸೊ ಅವ್ರಿಗೂ ಅಷ್ಟೇ ಒಂದು ಒಂದು ಇನ್ವೆಸ್ಟಿಗೇಷನ್ ಪಾರ್ಟ್ ಬರುತ್ತೆ ಚಂದನ್ ಮತ್ತು ಅವ್ರದ್ದು ಆ ನವರಸನವ್ರದ್ದು ತುಂಬ ಚೆನ್ನಾಗಿ ಮೂಡ್ ಬಂದೈತೆ ಅದು ಆ್ಯಂಡ್ ವೆರಿ ನೈಸ್ ಒಂದು ಮೇಕಿಂಗ್ ಆಗಿರ್ಬೋದು ಅದಕ್ಕೆ ಆ್ಯಂಡ್ ಒಂದು ಆ್ಯಕ್ಟಿಂಗ್ ಆಗಿರ್ಬೋದು ತುಂಬ ಚೆನ್ನಾಗಿ ಮೂಡ್ ಬಂದೈತೆ ಆ್ಯಂಡ್ ಸಿನಿಮಾ ಮೇಕಿಂಗ್ ಪಿಕ್ಚರ್ಸ್ ದಾಸ್ ಸರ್ ಐ ಥಿಂಕ್ ಈಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್ ಪ್ರತಿಯೊಂದು ಫ್ರೇಮಲ್ಲಿ ತುಂಬ ಸುಂದರವಾಗಿರುತ್ತೆ ಸರ್ ಸೊ ವಿಶಿಂಗ್ ದ ಎಂಟೈರ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಪ್ರತಿಯೊಬ್ಬರು ಸಿನಿಮಾನಲ್ಲಿ ಯಾರು ಮಾಡಿದಾರೋ ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಆಗಿರ್ಬೋದು ಮ್ಯೂಸಿಕ್ ಆಗಿರ್ಬೋದು ಸಾಂಗ್ಸ್ ಆಗಿರ್ಬೋದು ಐ ಥಿಂಕ್ ಓಪನಿಂಗ್ ಎರಡು ಸಾಂಗ್ ಅಂತ ತುಂಬ ಕ್ಯಾಚ್ ಇದೆ ಐ ಥಿಂಕ್ ಒಂದು ಸಿನಿಮಾಗೆ ಒಂದು ಇನ್ವಿಟೇಷನು ಸಾಂಗ್ ಅಂತ ನೀವು ಹೇಳ್ತೀವಿ ಈ ಸಿನಿಮಾನಲ್ಲಿ ಐ ಥಿಂಕ್ ಒಂದು ಒಳ್ಳೆಯ ಇನ್ವಿಟೇಷನ್ ಅಂದರೆ ಸಾಂಗ್ಸು ಸೊ ವಿಶಿಂಗ್ ದ ಎಂಟೈರ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದೈತೆ ಹಾಗೂ ನನ್ನ ಗೆಳೆಯರಾದ ಸಂಜಯ್ ಗೌಡ್ರು ಅವರು ಆ್ಯಕ್ಟ್ ಮಾಡಿದ್ರು ಸೊ ಶಿನ ಆಲ್ಸೋ ಆಲ್ ದಿ ಬೆಸ್ಟ್ ಆ್ಯಂಡ್ ಪ್ರತಿಯೊಬ್ಬರು ಕಲಾವಿದರಿಗೂ ಎಲ್ಲ ಒಳ್ಳೇದಾಗಲಿ ಸೂತ್ರಧಾರಿ ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ ಎಲ್ಲ ಕಡೆ ಒಳ್ಳೆ ಟಾಕ್ ಇದೆ ಸಿನಿಮಾ ಬಗ್ಗೆ ಸೊ ದಯವಿಟ್ಟು ಒಂದು ಸಿನಿಮಾ ನೋಡಿ ಈ ಮಾಸ್ಟರ್ ಎಲ್ಲ ಪ್ರೀತಿ ಪ್ರೋತ್ಸಾಹ ಸದಾ ಚಿತ್ರದಿಂದ ಫಸ್ಟ್ ಆಫ್ ಆಲ್ ಸಾಂಗ್ಸ್ ಬಗ್ಗೆ ನಾನು ಮಾತಾಡಲೇ ಬಿಕಾಸ್ ಸಾಂಗ್ಸ್ ಎರಡು ಸಾಂಗ್ ನನಗಂತೂ ಪರ್ಸನಲಿ ತುಂಬಾ ಇಷ್ಟ ಆಯಿತು ಆ್ಯಂಡ್ ರೈಟ್ ನಾವು ತುಂಬ ಟ್ರೆಂಡಿಂಗ್ ಆಗಿದೆ ಕೂಡ ಚಂದನ್ ಶೆಟ್ಟಿ ಅವ್ರಿಗೆ ಐ ಥಿಂಕ್ ಈಸ್ ಆಲ್ರೆಡಿ ಒನ್ ಅವ್ರು ಇಷ್ಟೊಂದು ಸಾಂಗ್ಸ್ ಇಷ್ಟು ದಿವಸ ಹಿಟ್ ಕೊಟ್ಬರ್ ಮಾಡಿದ್ದಾರೆ ಸೊ ಈ ಸೂತ್ರಧಾರಿ ಸಿನಿಮಾದಲ್ಲಿ ಆ್ಯಕ್ಟಿಂಗ್ನ ಕೂಡ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ ಅವ್ರು ಇವಾಗಿ ನಾನು ಹೇಳ್ತಾ ಇದ್ದೆ ನನ್ನ ಫಸ್ಟ್ ಮೂವಿ ಆ್ಯಪ್ ಟ್ರೈಡ್ ಮೈ ಬೆಸ್ಟ್ ಅಂತ ಬಟ್ ಆನ್ ಸ್ಕ್ರೀನ್ ಇಟ್ ಡಜನ್ ಫೀಲ್ ಇದೊಂದು ಸ ಮೊದಲನೇ ಸತಿ ಅವ್ರು ಆ್ಯಕ್ಟ್ ಮಾಡಿರೋದು ಅಂತ ಆ್ಯಂಡ್ ಆನ್ ದಿ ಹೋಲ್ ಒಂದು ಸಿನಿಮಾ ನೋಡಿದ್ರೆ ಸಸ್ಪೆನ್ಸ್ ಈ ಸೂಸೈಡ್ ಅನ್ನೋ ಒಂದು ಅಂಶನ ಯಾವ್ಯಾವ ರೀತಿ ಅನ್ನೋದಕ್ಕೆ ತುಂಬ ಚೆನ್ನಾಗಿ ತೋರಿಸ್ತಾರೆ ಆಡಿಯನ್ಸ್ಗೆ ಓ ಈ ಥರನೂ ಇದೆಯಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಬಂದೇ ಬರುತ್ತೆ ಆ್ಯಂಡ್ ಆಲ್ಸೋ ನವರತ್ಸನ್ ಸರ್ ಬಗ್ಗೆ ಹೇಳಬೇಕು ಅಂದರೆ ವಿ ಡಿಂಟ್ ಎಕ್ಸ್ಪೆಕ್ಟ್ ಆ್ಯಕ್ಚುಲಿ ಸಾರ್ತಿ ಮಾತಾಡಬೇಕಾದ್ರೆ ಪ್ರೊಡ್ಯೂಸರ್ ಅನ್ನೋದು ಒಂದು ಕಷ್ಟ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಎಲ್ಲರಿಗೂ ಬಿಸ್ಕೆಟ್ ತಿನ್ನಿಸಿದ್ದಾರೆ ಆ್ಯಂಡ್ ಆ್ಯಂಡ್ ನನಗೆ ಬರೀ ಪರ್ಸ್ನಲ್ ಆಗಿ ಕೂಡ ನಮ್ಮ ಸಿನಿಮಾ ನಮ್ಮ ಟಕಿಲಾ ಸಿನಿಮಾ ಮೇ ಸಿಕ್ಸ್ಟೀನ್ ಬರ್ತಿದೆ ಅದಕ್ಕೂ ಅವ್ರು ಇಡೀ ಟೀಮ್ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಸೊ ಇದೇ ಥರ ಎಲ್ಲರೂ ಕನ್ನಡ ಚಿತ್ರರಂಗದಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಬಂದರೆ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ದ ಹೋಲ್ ಟೀಮ್ ಆಲ್ರೆಡಿ ಆ ಸಕ್ಸಸ್ನ ನಾವು ಎಲ್ಲರ ಮುಖದಲ್ಲೂ ನೋಡ್ತಾ ಇದ್ದೀವಿ ಆ್ಯಂಡ್ ಎವ್ರಿಬಡಿ ಆರ್ ಹ್ಯಾಪಿ ಆ್ಯಂಡ್ ತುಂಬ ಒಳ್ಳೆ ರಿವ್ಯೂ ಬಂದೆ ಸಿನಿಮಾಗೆ ಕೂಡ ಆ್ಯಂಡ್ ಆಲ್ ದಿ ವೆರಿ ಬೆಸ್ಟ್ ಥ್ಯಾಂಕ್ ಯು ಓ ನಮಸ್ಕಾರ ಇವತ್ತು ಸೂತ್ರಧಾರಿ ಸಿನಿಮಾ ನೋಡಿದೆ ಒಂದು ಇವತ್ತು ವಿ ಐ ಪಿ ಶೋ ವಿ ಐ ಪಿ ಸ್ಕ್ರೀನಿಂಗು ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಎಂಟರ್ಟೈನ್ಮೆಂಟ್ ಮಾಡೋ ಒಂದು ಕ್ರೈಮ್ ಥ್ರಿಲ್ಲರ್ ಅದರಲ್ಲಿ ನಮ್ಮ ನವರಸನವರು ಪ್ರೊಡ್ಯೂಸ್ ಮಾಡಿ ಒಂದು ಒಂದು ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಜೊತೆ ನನ್ನ ಗೆಳೆಯ ಬಿಗ್ ಬಾಸ್ ಮೇಟ್ ಚಂದನ್ ಶೆಟ್ಟಿ ನಾನು ಹೀರೋವಾಗಿ ಮಾಡಿದ್ದಾರೆ ಜೊತೆ ಅಪೂರ್ವ ಅವರು ಮಾಡಿದ್ದಾರೆ ತುಂಬ ಒಂದು ಎಂಟರ್ಟೈನಿಂಗ್ ಸಾಂಗ್ ಒಂದು ಎರಡು ಸಾಂಗ್ ತುಂಬ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ ಒಂದು ಬ್ಯೂಟಿಫುಲ್ ಕ್ರೈಮ್ ಥ್ರಿಲ್ಲರ್ ಅದರಲ್ಲಿ ಒಂದು ತುಂಬ ಆಕ್ಯುಪೈಡ್ ಆಗಿರುತ್ತೆ ಇಡೀ ಸಿನಿಮಾ ಆಕ್ಯುಪೈಡ್ ಆಗಿರುತ್ತೆ ಕೊನೆ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾತ್ರ ಸಸ್ಪೆನ್ಸ್ ಸಸ್ಪೆನ್ಸ್ ಅನ್ನೋದು ರಿವೀಲ್ ಆಗುತ್ತೆ ಓವರ್ ಆಲ್ ಇಟ್ ಈಸ್ ಎ ವೆರಿ ಗುಡ್ ಫಿಲಮ್ ಇಟ್ ವಿಲ್ ಎಂಟರ್ಟೈನ್ ಯು ಡೋಂಟ್ ಮೀನ್ಸ್ ಸೂತ್ರಧಾರಿ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ನಾನು ರಮೋಲಾ ಸೊ ಇವಾಗ ತಾನೇ ನಾವು ಸೂತ್ರಧಾರಿ ಮೂವಿ ಸೆಲೆಬ್ರಿಟಿ ಶೋನ ಮುಗಿಸ್ಕೊಂಡು ಬಂದ್ವಿ ಮೂವಿ ತುಂಬ ಕ್ಯೂರಿಯಸ್ ಆಗಿದೆ ಎಂಡಿಂಗಿಂದ ಲಾಸ್ಟ್ವರೆಗೂ ಎಲ್ಲೂ ಬೋರ್ ಆಗೋಲ್ಲ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ನೋಡಬೇಕಂತ ಅನ್ನಿಸುತ್ತೆ ಆ್ಯಂಡ್ ಸ್ಪೆಷಲಿ ಮೈ ಗುಡ್ ಫ್ರೆಂಡ್ ಚಂದನ್ ಅವರು ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ನೋಡಿರಲಿಲ್ಲ ಬಟ್ ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಅಂತಂದರೆ ಪ್ರೊಡ್ಯೂಸರ್ ನವರಸನ್ ಸರ್ ಅವರು ಕೂಡ ಈ ಚಂದನ್ ಜೊತೆ ಆ್ಯಕ್ಟ್ ಮಾಡಿದ್ದಾರೆ ಸೊ ಇವರಿಬ್ಬರು ಪ್ರೊಡ್ಯೂಸರ್ ಆ್ಯಂಡ್ ಹೀರೋ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಐ ಥಿಂಕ್ ಎಲ್ಲರೂ ಒಂದು ಸಲ ಬಂದು ನೋಡಬೇಕಂತ ಅಂದ್ಕೊಳ್ತೀನಿ ತುಂಬ ಚೆನ್ನಾಗಿದೆ ಬಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಲಾಸ್ಟ್ವರೆಗೂ ಎಂಜಾಯ್ ಮಾಡ್ಬೋದು ನೋಡ್ಬೋದು ಕ್ಯೂರಿಯಸ್ ಆಗಿದೆ ಡಿಫ್ರೆಂಟಾಗಿ ಮಾಡಿದ್ದಾರೆ ಆ್ಯಂಡ್ ಗುಡ್ ಲಕ್ ಟು ದ ವುಲ್ಚಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಪ್ರಿಯಾಂಕಾ ಹಾಗೆ ಅಂತ ಜಸ್ಟು ಈಗ ಕಬಡ್ಡಿ ಟೀಮಿಂದ ನಾವು ನಿಖಿತಾ ಮತ್ತು ನಾನು ಸಹ ಒಂದೇ ಟೀಮಲ್ಲಿ ಇದ್ದಿದ್ದು ಸೊ ನಾನು ಆ್ಯಕ್ಚುಲಿ ಮೈಸೂರಿಂದ ಬಂದಿದ್ದೀನಿ ಇದನ್ನು ಶೋ ನೋಡೋಕ್ಕೆ ಅಂತ ಆ್ಯಕ್ಚುಲಿ ಒಂದು ಸರ್ತಿ ಹೇಳಿದರು ಸರ್ ಇಲ್ಲ ಮೈಸೂರಲ್ಲೇ ರಿಲೀಸ್ ಆಗುತ್ತೆ ಸೊ ಅಲ್ಲಿಗೆ ಬಂದ್ಬಿಡಿ ನಿಮ್ಗೆ ಯಾಕೆ ತೊಂದರೆ ಬ್ಯಾಗ್ಲೂ ಬರ್ಬೋದು ಬೇಡ ಅಂತ ಆದರೂ ಗೊತ್ತಿಲ್ಲ ಮೈಸೂರಲ್ಲಿ ಹಾಕಲಿಲ್ಲ ಸೊ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಈ ಸೂತ್ರಧಾರ ಹೇಗಿರಬೇಕು ಹೇಗಿದೆ ಹೇಗಿದೆ ಅಂತ ಸೊ ನವರಾಸನ್ ಸಹ ತುಂಬ ಜನಕ್ಕೆ ಬಿಸ್ಕೆಟ್ ತಿನ್ಸಿದ್ದಾರೆ ಆ್ಯಕ್ಚುಲಿ ಗೊತ್ತಾಗ್ತಾ ಇಲ್ಲ ಯಾರು ಸೂತ್ರಧಾರ ಅಂತ ಬಟ್ ಲಾಸ್ಟಿಗೆ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಫಸ್ಟ್ ಟೈಮ್ ನಾನು ನವರನ್ಸನ್ ಸರ್ ಆ್ಯಕ್ಟಿಂಗ್ ಮಾಡಿರೋದು ನೋಡಿದ್ದು ಇವತ್ತು ಜನ್ ಹಾಗೂ ಚಂದನ್ ಸರ್ ಅವರು ಸಹ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಫಸ್ಟ್ ಟೈಮ್ ಅವರು ಫಸ್ಟ್ ಮೂವಿ ಅನ್ಸ್ ಅಂತ ಹೇಳೋಕ್ಕೆ ಆಗಲ್ಲ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಸಹ ಹೀರೋಯಿನ್ ಅಷ್ಟೇ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ತುಂಬ ಆಯಿತು ನಾನು ಸಹ ಮತ್ತು ನಾನು ಮತ್ತು ನನ್ನ ತಮ್ಮ ಇಬ್ಬರು ಸಹ ಬ್ಯಾಂಗ್ಳೂರು ಸಾರಿ ಮೈಸೂರಿಂದ ಇಲ್ಲಿ ಬ್ಯಾಂಗ್ಳೂರ್ ಬಂದು ಈ ಮೂವಿ ನೋಡೋವಂಥ ಅದೃಷ್ಟ ರಂಗ್ ಸಿಕ್ಕಿದೆ ತುಂಬ ಥ್ಯಾಂಕ್ಸ್ ನನಗೆ ಅವಕಾಶ ಮಾಡಿ ಮತ್ತು ತುಂಬ ಚೆನ್ನಾಗಿದೆ ಎಲ್ಲರೂ ಸಹ ಬಂದು ಈ ಮೂವಿಗೆ ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿದೆ ಮತ್ತು ಸೂತ್ರಧಾರ ಯಾರು ಅಂತ ಲಾಸ್ಟ್ ಅಂತ ಗೊತ್ತಾಗಲ್ಲ ಬಟ್ ಲಾಸ್ಟಲ್ಲಿ ಸಹ ಥ್ರಿಲ್ಲಿಂಗ್ ಇದೆ ಮತ್ತೆ ತುಂಬ ಚೆನ್ನಾಗಿ ಬಂದಿದೆ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ನನ್ನ ಹೆಸರು ರತ್ನಮಾಲಾ ನೀವೆಲ್ಲ ನೋಡಿರ್ತೀರ ಕಿರುತೆರೆ ಮತ್ತು ಚಲನಚಿತ್ರ ನಟಿ ಮತ್ತು ನಿರ್ಮಾಪಕಿ ಸೂತ್ರಧಾರ ಚಂದನ್ ಶೆಟ್ಟಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹೀರೋಯನ್ ಅಷ್ಟೇ ಗ್ಲಾಮರಸ್ ಆಗಿ ಕಾಣಿಸಿದ್ದಾರೆ ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ ನವರಸನ್ ನವರಸನ್ಸರು ಆ್ಯಕ್ಟು ಮಾಡಿ ಪ್ರೊಡ್ಯೂಸ್ ಮಾಡಿ ಮತ್ತು ಡೈರೆಕ್ಷನ್ ಎಲ್ಲ ಮಾಡಿರೋದು ತುಂಬಾ ಖುಷಿ ಕತೆ ಹೇಗೇಗೋ ಹೋಗಿದೆ ಅಂದರೆ ನಾವೆಲ್ಲ ಮಾತಾಡ್ಕೊಂಡ್ವಿ ಫಿಲಮ್ ನೋಡಿ ಮಾಮೂಲಿ ಥರ ಇಲ್ಲ ನಾವು ಏನೋ ಅಂದ್ಕೊಳ್ತೀವಿ ಅದು ಏನೋ ಆಗ್ತಾಯಿರುತ್ತೆ ಕತೆ ಕಿರಣ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಓವರ್ ಆಲ್ ಡಿಒ ಪಿ ನಮ್ಮ ದಾಸ್ ಸಾರು ಮೊದಲೇ ಹೇಳಬೇಕಾ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಟೋಟಲ್ ಡ್ಯಾನ್ಸ್ ಆಗಲಿ ಸಾಂಗ್ಸ್ ಆಗಲಿ ಆಮೇಲೆ ಆರ್ ಆರ್ ಆಗಲಿ ಪ್ರತಿಯೊಂದು ಎ ಟು ಝೆಡ್ ಆಗಿದೆ ಇಂಥ ಫಿಲಮ್ಗಳು ಬರಬೇಕು ಕಥೆನ ತುಂಬ ತಲೆ ಕೆಡಿಸ್ಕೊಂಡು ಮಾಡಿದ್ದಾರೆ ಆ ಫಿಲಮ್ ನೋಡಬೇಕಾದ್ರೆ ಏನೋ ಅಂತ ಯಾರು ವಿಲ್ಲನ್ನು ಯಾರು ಹೀರೋ ಎಲ್ಲ ಕನ್ಫ್ಯೂಸ್ ಟೋಟಲಿ ಕನ್ಫ್ಯೂಸ್ ಆಗಿಬಿಡುತ್ತೆ ಕೊನೆಯಲ್ಲಿ ರಿವೀಲ್ ಆಗುತ್ತಲ್ಲ ಅದು ತುಂಬ ಚೆನ್ನಾಗಿದೆ ಎಲ್ಲ ಫಿಲಮ್ಗಳಲ್ಲೂ ನೋಡಿದ್ರೆ ಒಂದು ಇಮೇಜ್ ಬರುತ್ತೆ ಯಾರು ಏನು ಯಾರು ಹೀರೋ ಯಾರು ವಿಲ್ಲನ್ನು ಅಂತ ಬಟ್ ಇಲ್ಲಿ ಯಾರು ವಿಲ್ಲನ್ನು ಅಂತಲೂ ಗೊತ್ತಾಗಲ್ಲ ಯಾರು ಕಾಮಿಡಿ ಅಂತಲೂ ಗೊತ್ತಾಗಲ್ಲ ಯಾರು ಹೀರೋ ಅಂತಲೂ ಗೊತ್ತಾಗಲ್ಲ ಆ ಥರ ಒಂದು ಟ್ವಿಸ್ಟಿಂಗ್ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ ನಾಣಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಓವರ್ ಆಲ್ ಆಲ್ಮೋಸ್ಟ್ ಆಲ್ ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಟೆಕ್ನಿಷಿಯನ್ಸು ಅಷ್ಟೆ ಎಲ್ಲ ವಿಷಯದಲ್ಲೂ ತುಂಬ ನೀಟಾಗಿ ಬಂದಿದೆ ಫಿಲಮು ಹಂಡ್ರೆಡ್ ಡೇಸ್ ಹೋದರೆ ತುಂಬಾ ಸಂತೋಷ ತುಂಬ ಖುಷಿ ಆಯಿತು ಮೂವಿನ ನೋಡಿ ಕೂಡ ಅಷ್ಟೇ ಖುಷಿಯಾಯಿತು ಸೂತ್ರಧಾರಿ ಈ ಸಿನಿಮಾದ ಸೂತ್ರಧಾರಿ ಯಾರು ಅಂತ ಕಂಡುಹಿಡಿಯುತ್ತೆ ಇಡೀ ಸಿನಿಮಾ ನಡೆಯುತ್ತೆ ಫಸ್ಟ್ ಬರೀ ಅದೊಂದು ಕೇಸ್ ಇಟ್ಕೊಂಡು ಅದನ್ನ ಸಾಲ್ವ್ ಮಾಡ್ತಾರೆ ಚಂದನ್ ಶೆಟ್ಟಿ ಅಣ್ಣ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬ ಚೆನ್ನಾಗಿದೆ ಹೀರೋಯಿನ್ ಅವರು ಕೂಡ ತುಂಬ ವರ್ಸ್ಟೈಲ್ ಥರ ಕಾಣಿಸ್ಕೊತಾರೆ ಅವ್ರದ್ದು ಟೂ ಕೇಸಸ್ ಇರುತ್ತೆ ಅದು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ನಮ್ಮ ನವರಸನ್ ಸರ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬ ಖುಷಿ ಆಯಿತು ಅಂದ್ಕೊಂಡಿರಲಿಲ್ಲ ಸರ್ ಒಳ್ಳೆ ಕ್ಯಾರೆಕ್ಟ್ರ್ ಮಾಡಿದ್ದಾರೆ ಮೂವಿಯಲ್ಲಿ ಅಂತ ಟೈಟಲ್ ಸೂತ್ರಧಾರಿ ಏನಿದೆ ಅವರು ಕ್ಯಾರೆಕ್ಟ್ರ್ ಏನು ಮಾಡಿದ್ದಾರೆ ಅನ್ನೋದು ನಿಮ್ಮ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಆ ಕ್ಯಾರೆಕ್ಟ್ರಿಗೂ ಈ ಟೈಟಲ್ಗೂ ಎಷ್ಟು ಲಿಂಕ್ ಇದೆ ಅಂತ ಸೊ ಇಷ್ಟು ಒಳ್ಳೆಯ ಸಿನಿಮಾ ಕನ್ನಡದಲ್ಲಿ ಬಂದಿದೆ ಎಲ್ಲರೂ ತಪ್ಪದೆ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಮೇ ನೈನ್ ಒಳ್ಳೆ ರಿಲೀಸ್ ಆಗಿದೆ ನಿಮ್ಮ ಹತ್ತಿರದ ಇರೋ ಎಲ್ಲ ಚಿತ್ರಮಂದಿರದಲ್ಲೂ ಮೂವಿ ಬಿಡುಗಡೆ ಆಗಿದೆ ಎಲ್ಲರೂ ಬಂದು ಮೂವಿನ ನೋಡಿ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಸೋ ಮಚ್